ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಮಳೆಗಾಲದ ಸ್ಪೆಷಲ್ ರೆಸಿಪಿ ತಗತೆ ಸೊಪ್ಪು ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ ರೆಸಿಪಿಯನ್ನು ರೆಡಿ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ನಾವು ಮೊದಲು ತಗತೆ ಸೊಪ್ಪನ್ನು ಹೆಕ್ಕಿ ತರುವ. ಇಲ್ಲಿ ಒಂದು ದನ ಒಂದು ಮೇಯಲಿಕ್ಕೆ ಕಟ್ಟಿದೆ, ಅದು ದನ ಮೇಯ್ತಾ ಉಂಟು. ನನ್ನನ್ನು ನೋಡಿ ಓಡಿ ಬಂತು. ಫ್ರೆಂಡ್ಸ್, ಇದು ನಮ್ಮ ದನ, ನಾನು ಹೋಗುವುದನ್ನೇ ನೋಡ್ತಾ ಇದೆ. ಫ್ರೆಂಡ್ಸ್, ಈ ಬಯಲು ಪ್ರದೇಶದಲ್ಲಿ ಸುಮಾರು ದನ ಎಲ್ಲ ಮೇಯ್ತಾ ಉಂಟು. ಫ್ರೆಂಡ್ಸ್, ದೂರದಲ್ಲಿ ನವಿಲು ಒಂದು ಗರಿ ಬಿಚ್ಚಿ ನಲಿತಾ ಉಂಟು, ಅದರೊಟ್ಟಿಗೆ ಇನ್ನೊಂದು ನವಿಲು ಸಹ ಉಂಟು. ಫ್ರೆಂಡ್ಸ್, ಇವಾಗ ನಾವು ತಗತೆ ಸೊಪ್ಪನ್ನು ಹೆಕ್ಕುವ. ಫ್ರೆಂಡ್ಸ್, ತಗತೆ ಸೊಪ್ಪು ನೋಡಲಿಕ್ಕೆ ಈ ರೀತಿಯಾಗಿರ್ತದೆ. ಫ್ರೆಂಡ್ಸ್, ತಗತೆ ಸೊಪ್ಪು ಎಳತು ಇರೋದ್ರಿಂದ ಕೈಯಿಂದನೇ ತುಂಡು ಮಾಡಲಿಕ್ಕೆ ಬರ್ತದೆ. ತಗತೆ ಸೊಪ್ಪನ್ನು ಕೊಯ್ದುಕೊಳ್ಳುವ. ಫ್ರೆಂಡ್ಸ್, ಈ ತಗತೆ ಸೊಪ್ಪಿಗೆ ತುಳುವಲ್ಲಿ ತೊಜಂಕ್ ಅಂತ ಹೇಳ್ತಾರೆ. ಫ್ರೆಂಡ್ಸ್, ನಾನು ಇಷ್ಟೊಂದು ತಗತೆ ಸೊಪ್ಪನ್ನು ಕೊಯ್ದುಕೊಂಡಿದ್ದೇನೆ. ಫ್ರೆಂಡ್ಸ್, ಕೊಯ್ದು ತಂದ ತಗತೆ ಸೊಪ್ಪನ್ನು ನೆಲದ ಮೇಲೆ ಹಾಕಿಕೊಳ್ತಾ ಇದ್ದೇನೆ. ನೆಲವನ್ನೊಮ್ಮೆ ಕ್ಲೀನ್ ಮಾಡಿ ನಂತರ ಹಾಕಿಕೊಳ್ತಾ ಇರೋದು. ಈಗ ಫ್ರೆಂಡ್ಸ್, ಈ ಸೊಪ್ಪಲ್ಲಿ ಜೇಡರ ಬಲೆ ಎಲ್ಲ ಉಂಟು ಮತ್ತು ಬೆಳೆದಿರುವ ಸೊಪ್ಪೆಲ್ಲ ಉಂಟು. ಅದನ್ನೆಲ್ಲ ತೆಗೆದು ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಬೇಕು. ಪ್ರತಿಯೊಂದು ಸೊಪ್ಪನ್ನು ಕೂಡ ನೋಡಿಕೊಂಡು ಉಪಯೋಗ ಮಾಡಿಕೊಳ್ಬೇಕು. ಫ್ರೆಂಡ್ಸ್, ಈ ಬೆಳೆದಿರುವ ದಂಟನ್ನು ನಾನು ತೆಗೆದುಕೊಳ್ತಾ ಇದ್ದೇನೆ. ಸೊಪ್ಪು ಎಳತ್ತು ಇದ್ದರೆ ದಂಟು ತೆಗೆದು ಸೊಪ್ಪನ್ನು ಹಾಕಿಕೊಳ್ಬಹುದು. ಇದೇ ರೀತಿ ಎಲ್ಲವನ್ನು ಕ್ಲೀನ್ ಮಾಡಿಕೊಳ್ಬೇಕು. ಫ್ರೆಂಡ್ಸ್, ಇದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ನೋಡಲಿಕ್ಕೆ ಈ ರೀತಿಯಾಗಿರ್ತದೆ. ನುಗ್ಗೆ ಸೊಪ್ಪು ಕೊಯ್ಯುವಾಗ ಜೋರು ಮಳೆ ಬಂದು ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ಫ್ರೆಂಡ್ಸ್, ಈ ನುಗ್ಗೆ ಸೊಪ್ಪನ್ನು ಪ್ರತಿಯೊಂದು ಎಲೆನೂ ಚೆನ್ನಾಗಿ ನೋಡಿಕೊಂಡು ನಂತರ ತೆಗೆದುಕೊಳ್ಬೇಕು. ಇದರಲ್ಲಿ ಸಹ ಹುಳ ಮತ್ತು ಜಡರ ಬಲೆ ಎಲ್ಲ ಇರ್ತದೆ, ಅದನ್ನು ತೆಗೆದು ಬಿಸಾಡಿ ಕ್ಲೀನ್ ಮಾಡಿಕೊಳ್ಬೇಕಾಗ್ತದೆ. ಕೆಲವು ಸೊಪ್ಪೆಲ್ಲ ಹಣ್ಣಾಗಿರ್ತದೆ, ಆ ಹಣ್ಣಾಗಿರೋ ಸೊಪ್ಪನ್ನೆಲ್ಲ ಉಪಯೋಗಿಸಬಾರ್ದು, ಎಳತಿರೋ ಸೊಪ್ಪನ್ನು ಮಾತ್ರ ಉಪಯೋಗಿಸ್ಕೊಳ್ಬೇಕು. ಈ ರೀತಿ ದಂಟಿನಿಂದ ಸೊಪ್ಪನ್ನು ತೆಗೆದುಕೊಳ್ಬೇಕು. ಫ್ರೆಂಡ್ಸ್, ಸೊಪ್ಪೆಲ್ಲ ಕ್ಲೀನ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೇನೆ. ಈ ಪಾತ್ರೆಯಲ್ಲಿರುವ ಸೊಪ್ಪು ಒಂದು ಎರಡು ಸರಿ ಚೆನ್ನಾಗಿ ತೊಳೆದುಕೊಳ್ಬೇಕು. ಫ್ರೆಂಡ್ಸ್, ನಿಮಗೆ ನುಗ್ಗೆ ಸೊಪ್ಪು ಸಿಗದಿದ್ದರೆ ಕೇವಲ ತಗತೆ ಸೊಪ್ಪಿನ ಪಲ್ಯ ಬೇಕಿದ್ದರೂ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ಹಸಿರು ಸೊಪ್ಪು ತರಕಾರಿ ಪಲ್ಯ ಮಾಡಿ ತಿಂದರೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ನಮ್ಮ ಅಜ್ಜಿಯವರೆಲ್ಲ ಈ ತಗತೆ ಸೊಪ್ಪು ಮತ್ತು ನುಗ್ಗೆ ಸೊಪ್ಪಿನ ಜೊತೆ ಎಳತ್ತು ಹೀರೆಕಾಯಿ ಸೊಪ್ಪು ಮತ್ತು ಅಲಸಂಡೆ ಸೊಪ್ಪು ಎಲ್ಲ ಹಾಕಿ ಪಲ್ಯ ಮಾಡ್ತಾಯಿದ್ರು. ಸೊಪ್ಪನ್ನು ಎರಡನೇ ಸಲ ತೊಳೆದ ನಂತರ ಅದರಲ್ಲಿರುವ ನೀರನ್ನೆಲ್ಲ ಹಿಂಡಿ ಒಂದು ಪಾತ್ರೆಗೆ ಹಾಕಿಕೊಳ್ಬೇಕು. ಸೊಪ್ಪನ್ನೆಲ್ಲ ಒಟ್ಟಿಗೆ ಮುಷ್ಟಿ ಇಟ್ಕೊಂಡು ನಂತರ ತುಂಡು ಮಾಡಿಕೊಳ್ಬೇಕು. ಚಾಕುವಿನಿಂದಾದರೆ ಚಾಕುವಿನಿಂದ ತುಂಡು ಮಾಡಿಕೊಳ್ಬೋದು. ಸಣ್ಣಗೆ ಆಗಬೇಕಂತಿಲ್ಲ, ಒಂದು ಸೊಪ್ಪಿನ ಎರಡು ಪೀಸ್ ಆದರೆ ಸಾಕಾಗ್ತದೆ. ನಾನಿಷ್ಟು ದೊಡ್ಡ ಪೀಸ್ ಕಟ್ ಮಾಡಿಕೊಳ್ತಾ ಇದ್ದೇನೆ.
ಇದೇ ರೀತಿ ಎಲ್ಲ ಸೊಪ್ಪನ್ನು ಚೆನ್ನಾಗಿ ತುಂಡು ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿಕೊಳ್ಬೇಕು. ಫ್ರೆಂಡ್ಸ್, ಪಲ್ಯ ಮಾಡಲಿಕ್ಕೆ ಗ್ಯಾಸ್ ಒಲೆ ಮೇಲೆ ಒಂದು ಅಗಲವಾದ ಪಾತ್ರೆ ಇಡ್ತಾ ಇದ್ದೇನೆ. ಇದಕ್ಕೆ 5 ಚಮಚ ಕೊಬ್ಬರಿ ಎಣ್ಣೆ, 2 ಚಮಚ ಉದ್ದಿನಬೇಳೆ, 1 ಚಮಚ ಸಾಸಿವೆ, ಒಂದು 6 ಜಜ್ಜಿದ ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಸಾಸಿವೆ ಚಟ್ಪಟ ಅಂತ ಸಿಡಿಯುವ ತನಕ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಸಾಸಿವೆ ಚಟ್ಪಟ್ ಸಿಡಿದ ನಂತರ 3 ಟೊಮೆಟೊ, 1 ಇಂಚು ಶುಂಠಿ, 2 ಕಾಯಿಮೆಣಸು ಎಲ್ಲವನ್ನು ಒಟ್ಟಿಗೆ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊ ಫ್ರೈ ಆದ ನಂತರ ಸಿಪ್ಪೆ ತೆಗೆದು ಜಜ್ಜಿದ ಹಲಸಿನ ಬೀಜವನ್ನು ಹಾಕಿಕೊಳ್ತಾ ಇದ್ದೇನೆ. ನಿಮಗೆ ಹಲಸಿನ ಬೀಜ ಸಿಗದಿದ್ದರೆ ಕಾಬೂಲ್ ಕಡಲೆ ಮುಂಚಿನ ದಿನ ನೆನೆಸಿ ನಂತರ ಪಲ್ಯಕ್ಕೆ ಯೂಸ್ ಮಾಡಿಕೊಳ್ಬಹುದು. ಹಲಸಿನ ಬೀಜ ಮುಳುಗುವಷ್ಟು ನೀರು ಹಾಕಿ ಮುಚ್ಚಳ ಮುಚ್ಚಿ ಮಧ್ಯಮ ಉರಿಯಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊಳ್ಬೇಕು. ಫ್ರೆಂಡ್ಸ್, ಇವಾಗ 10 ನಿಮಿಷ ಆಯಿತು. ಹಲಸಿನ ಬೀಜ ಎಲ್ಲ ಚೆನ್ನಾಗಿ ಬೇಯ್ತಾ ಉಂಟು. ಫ್ರೆಂಡ್ಸ್, ಈಗ ಇದಕ್ಕೆ ನಾನು ಕಟ್ ಮಾಡಿಟ್ಟ ಸೊಪ್ಪನ್ನೆಲ್ಲ ಹಾಕಿಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ಮಳೆಗಾಲದಲ್ಲಿ ತಗತೆ ಸೊಪ್ಪೆಲ್ಲ ಎಲ್ಲೆಂದರಲ್ಲಿ ನೋಡಲಿಕ್ಕೆ ಸಿಗ್ತದೆ, ಅದನ್ನೆಲ್ಲ ತೆಗೆದು ತಂದು ಪಲ್ಯ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ಈಗ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಫ್ರೆಂಡ್ಸ್, ಸೊಪ್ಪು ಮಿಕ್ಸ್ ಮಾಡಿದ ನಂತರ ಬಾಡಿ ಸ್ವಲ್ಪನೇ ಸ್ವಲ್ಪ ಆಗ್ತದೆ. ರುಚಿಗೆ ಸ್ವಲ್ಪ ಉಪ್ಪು, 4 ಪುನರ್ಪುಳಿಯ ಓಡನ್ನು ಹಾಕಿಕೊಳ್ತಾ ಇದ್ದೇನೆ. ಪುನರ್ಪುಳಿಯ ಓಡಿನ ಬದಲು ಲಿಂಬೆ ಹುಳಿ ಬೇಕಿದ್ದರೂ ಹಾಕ್ಕೊಳ್ಬಹುದು. ಮಿಕ್ಸ್ ಮಾಡಿದ ನಂತರ 3 ಚಮಚ ಕೆಂಪು ಮೆಣಸಿನ ಹುಡಿಯನ್ನು ಹಾಕ್ಕೊಳ್ಬೇಕು. ನಾನು ಮನೆಯಲ್ಲೇ ರೆಡಿ ಮಾಡಿದ ಸಾಂಬಾರು ಪೌಡರನ್ನು ಹಾಕಿಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ನೀರು ಕಡಿಮೆ ಇದ್ದರೆ ಒಂದು ಅರ್ಧ ಲೋಟ ನೀರು ಹಾಕಿ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಳ್ಬೇಕು. ಫ್ರೆಂಡ್ಸ್, ಬೇಯಿಸುವಾಗ ಮಧ್ಯಮ ಉರಿಯಲ್ಲಿಟ್ಟು ಬೇಯಿಸಿದರೆ ಒಳ್ಳೆಯದು. ಫ್ರೆಂಡ್ಸ್, ಈಗ ಒಮ್ಮೆ ಮುಚ್ಚಳ ಓಪನ್ ಮಾಡಿ ನೋಡುವ. ಈಗ ಇದಕ್ಕೆ ನಾನು 1 ಕಪ್ ಕಾಯಿ ತುರಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ಈ ಟೈಮಲ್ಲಿ ನಿಮಗೆ ಉಪ್ಪು ಹುಳಿ ಖಾರ ಕಡಿಮೆ ಇದ್ದರೆ ಟೇಸ್ಟ್ ನೋಡಿಕೊಂಡು ಹಾಕ್ಕೊಂಡು ನಂತರ ಮಿಕ್ಸ್ ಮಾಡಿಕೊಳ್ಬಹುದು. ಪುನಃ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಫ್ರೆಂಡ್ಸ್, ಆರೋಗ್ಯಕರವಾದ ನುಗ್ಗೆ ಸೊಪ್ಪು ಮತ್ತು ತಗತೆ ಸೊಪ್ಪಿನ ಪಲ್ಯ ರೆಡಿಯಾಯಿತು. ಈ ಪಲ್ಯ ರೆಸಿಪಿಯನ್ನು ನೀವು ಸಹ ಒಮ್ಮೆ ಟ್ರೈ ಮಾಡಿ. ಮಳೆಗಾಲದಲ್ಲಿ ವಿಶೇಷವಾಗಿ ಮಾಡುವಂತಹ ರೆಸಿಪಿ ಇದು. ಹಲಸಿನ ಬೀಜ ಹಾಕಿ ಮಾಡಿದ ಸೊಪ್ಪಿನ ಪಲ್ಯ ರುಚಿಯಂತೂ ತುಂಬಾ ಅದ್ಭುತವಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Bye, take care.